ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ಏನಣ್ಣ ಇದು ರಥ?
ಇದು kannada ರಥ.
ಹ್ಞೂ
ನಾವು kannada ಹೋರಾಟಗಾರರು.
ಹ್ಞೂ
ರಾಜ್ಕುಮಾರ್ ಜೊತೆಯಲ್ಲೆಲ್ಲ ನಾನು ಗೋಕಾಕ್ ಚಳವಳಿಯಲ್ಲಿ ಭಾಗವಹಿಸಿದ್ದೀನಿ.
ಹ್ಞೂ
kannada ನನ್ನ ಮನ, ನನ್ನ ಮನೆ, ನನ್ನ ಮನಸ್ಸು, ನನ್ನ ಹೃದಯ.
ಹ್ಞೂ ಹ್ಞೂ
ನನ್ನ ಮನೆ ಹೆಸರು ಜಯಶ್ರೀ ಕನ್ನಡಾಂಬೆ ನಿಲಯ ಅಂತ.
ಹ್ಞೂ
ನಾನು kannada ಪರ ಕೆಲಸ ಮಾಡ್ತೀನಿ.
ಹ್ಞೂ
ಮಕ್ಕಳು ಓದೋ ಮಕ್ಳಿಗೆ ಸಹಾಯ ಮಾಡ್ತೀನಿ.
ಹ್ಞೂ
ಮತ್ತು ಕುಡಿಯೋ ನೀರು ಅದು ಇದು ನನ್ನ ಕೈಲಾದ ಸಹಾಯ ಮಾಡ್ತೀನಿ.
ಹ್ಞೂ
ಕನ್ನಡಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡೋಕ್ಕೂ ನಾವು ರೆಡಿ ಇದ್ದೀವಿ.
ಹ್ಞೂ ಹ್ಞೂ ಇವತ್ತು appu ಅವರ ಹುಟ್ಟುಹಬ್ಬ, ಏನು ಹೇಳ್ತೀರಾ?
ಹಾಂ, appu ಬರೀ ನಟ ಅಲ್ಲ, ಕಲಾವಿದ ಅಲ್ಲ, ಅವರು ಒಂದು ಅಮೋಘ ವ್ಯಕ್ತಿ, ಬಂಗಾರದ ಮನುಷ್ಯನ ಪುತ್ರ, ಸುಪುತ್ರ, ಕರ್ನಾಟಕ ಸುಪುತ್ರ.
ಹ್ಞೂ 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 ಹ್ಞೂ
ಕೈ ಎತ್ತಿ ಕೊಡೋದೇ ಅವ್ರದ್ದು, ಕೈಯೊಡ್ಡಿ ಈಸ್ಕೊಳ್ಳೋದಿಲ್ಲ.
ಹ್ಞೂ
ದೊಡ್ಡ ಮನೆ, ರಾಜವಂಶಸ್ಥ ಮನೆ. ದೊಡ್ಡ ಮನೆಯಲ್ಲಿ ದೊಡ್ಡತನನೇ ಯಾವಾಗೂ ಇರ್ತದೆ. ಬಡವರಿಗೋಸ್ಕರ, ದೀನ ದಲಿತರಿಗೋಸ್ಕರ, ಹಿಂದುಳಿದ ಕನ್ನಡಿಗರಿಗೋಸ್ಕರ, ಕರ್ನಾಟಕಕ್ಕೋಸ್ಕರ ಅವರು ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ, ದಾನವನ್ನು ಮಾಡಿದ್ದಾರೆ. ಅವ್ರ ವಂಶನೇ ಕನ್ನಡಕ್ಕಾಗಿ ದುಡಿತಾ ಇದೆ.
ಹ್ಞೂ
kannada ಅವರು ಇವತ್ತೇನಾರ ಉಳ್ಕೊಂಡಿದೆ ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ ಅವರಿಂದನೇ ಇವತ್ತು ಕರ್ನಾಟಕ ಉಳ್ಕೊಂಡಿದೆ.
ಹ್ಞೂ
ದೊಡ್ಡ ಮನೆ ಅಂದ್ರೆ ಯಾರ ರಾಜಕೀಯದ ದೊಡ್ಡ ಮನೆ ಅಲ್ಲ, ಇದು ಕನ್ನಡದ ಕುಮಾರನ, ರಾಜಕುಮಾರನ, ರಸಿಕರ ರಾಜನ ದೊಡ್ಡ ಮನೆ, ದೊಡ್ಡ ವಂಶಸ್ಥರ ಮನೆ. ದಾನ ಕೊಡುಗೈ ದಾನ ಇವರ ಗುರಿ. ಕನ್ನಡಕ್ಕೋಸ್ಕರ ಎಲ್ಲ ತ್ಯಾಗವನ್ನು ಮಾಡಿದ್ದಾರೆ. ಇನ್ನು ಮುಂದೆನೂ ಅವ್ರ ಪೀಳಿಗೆ ಯುವ ರಾಜ್ಕುಮಾರ್ ಬರ್ತಾ ಇದ್ದಾರೆ. ಅವರು ಕೂಡ ಅಪ್ಪುನ ಮೀರಿಸುವಷ್ಟು ಕೆಲಸ ಮಾಡ್ತಾರೆ, ದಾನ ಮಾಡ್ತಾರೆ. ನುಡಿಗೋಸ್ಕರ, ನಾಡಿಗೋಸ್ಕರ, ಜನಕ್ಕೋಸ್ಕರ ಎಲ್ಲ ತ್ಯಾಗವನ್ನು ಮಾಡಕ್ಕೆ ರಾಜಮನೆತನ ಸಿದ್ಧವಾಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಏನು ಹೇಳ್ತೀರಣ್ಣ ರಾಜ್ ಕುಟುಂಬದ ಬಗ್ಗೆ? ಅದಾದ್ಮೇಲೆ appu ಅವ್ರನ್ನ ಯಾವಾಗಾದ್ರೂ ಮೀಟ್ ಮಾಡಿದ್ರಾ?
appu ಅವ್ರನ್ನ ನೋಡಿದ್ದೀನಿ, ರಾಜ್ಕುಮಾರ್ ಅವ್ರನ್ನ ನೋಡಿದ್ದೀನಿ.
ಹ್ಞೂ
ಒಡ ಹುಟ್ಟಿದವರು ಇದೇ ಕಂಠೀರವ ಸ್ಟುಡಿಯೋದಲ್ಲಿ ಇದಿತ್ತು, ಅಲ್ಲಿ ಶೂಟಿಂಗ್ ಇತ್ತು. ಅವಾಗ ರಾಜ್ಕುಮಾರ್ ಅವ್ರನ್ನ ನೋಡಿದ್ದೀನಿ, ನಾನು ಮಾತಾಡಿದ್ದೀನಿ ಅವ್ರ ಜೊತೆಯಲ್ಲಿ.
ಹ್ಞೂ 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 ಕೊನೆಯದಾಗಿ ಏನು ಹೇಳಕ್ ಬರ್ತೀರಾ ಅಭಿಮಾನಿಗಳಿಗೆ?
ಅಭಿಮಾನಿಗಳು, ಇಷ್ಟು ಅಭಿಮಾನಿಗಳು ಇಡೀ ಪ್ರಪಂಚದಲ್ಲೇ ಯಾರಿಗೂ ಇಲ್ಲ. ಇಷ್ಟು ಅಭಿಮಾನ, ಇಷ್ಟು ಪ್ರೀತಿ, ಇಷ್ಟು ವಿಶ್ವಾಸ ಇವರು ತುಂಬ ಬರೀ ಕನ್ನಡಿಗಲ್ಲ, ಕನ್ನಡಿಗರೋಸ್ಕರ ಅಲ್ಲ, ದೇಶದ ಜನತೆಗೆ, ವಿಶ್ವದ ಜನತೆಗೆ ಕೊಡಗೈ ದೊರೆಗಳು ಇವರು. kannada ರಾಜ ಮನೆತನ ಇದು.
ಹ್ಞೂ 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 ಏನು
ಕನ್ನಡಕ್ಕೋಸ್ಕರ ಎಲ್ಲ.
ಓಕೆ, ರಥದ ಬಗ್ಗೆ ಏನಿದೆ ಡೆಕೋರೇಷನ್ ಎಲ್ಲ ನೋಡಿದೆ ನಾನು, appu boss ಇದ್ದಾರೆ.
ಇದು ನಾನು ರಾಜ್ಕುಮಾರ್ ಸತ್ತಾಗ ನಾನು ಒಂದು 3 ವರ್ಷ ನನ್ನ ಸ್ವಂತ ನಾವು ಅಲ್ಲಿ ಸ್ನೇಹಿತರೆಲ್ಲ ಸೇರ್ಕೊಂಡು ಅನ್ನದಾನ ಇದೆಲ್ಲ ರಕ್ತದಾನ ಎಲ್ಲ ಮಾಡಿಸಿದ್ದು.
ಹ್ಞೂ
ಅದೇ appu ಇದಾದಾಗ ನಾನು ಮಾಡೋಕ್ಕಾಗಲಿಲ್ಲ. appu ಅಭಿಮಾನಕ್ಕೋಸ್ಕರ, ಅವ್ರ ಪ್ರೀತಿಗೋಸ್ಕರ, ಅವ್ರ ವಿಶ್ವಾಸಕ್ಕೋಸ್ಕರ, ಅವ್ರ ದೊಡ್ಡ ಗುಣಕ್ಕೋಸ್ಕರ ಏನು ಕೊಟ್ಟರು ನಾನು ಕೊಡಲಿಲ್ಲ ಅಂತ ಎಲೆಮರೆ ಕಾಯಿ ಥರ ಇದ್ದು ಎಲ್ಲ ಕೆಲಸಗಳನ್ನು ಮಾಡಿದಾರಲ್ಲ. ಇವತ್ತು ಎಷ್ಟು ಸಹಾಯ ಮಾಡಿದ್ದಾರೆ ಜನತೆಗೆ ಅಂದರೆ ಅಷ್ಟು ಹೇಳಕ್ಕಾಗಲ್ಲ. ಸಮಾಜದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡಿರುವಂತಹ ಒಂದು ಕೆಲಸ ಇದು, ಸಾಹಸದ ಕೆಲಸ. ಕನ್ನಡಿಗರು ಉಸಿರಿರುವವರೆಗೂ, kannada ನಾಡು ಇರುವವರೆಗೂ, ಸೂರ್ಯಚಂದ್ರ ಇರುವವರೆಗೂ ನೆನ್ಸ್ಕೋಬೇಕಾಗಿ ನಾವು ಕಳಕಳಿಯಿಂದ ಕನ್ನಡಿಗರಲ್ಲಿ ಬೇಡ್ಕೊಳ್ತೇನೆ.
Thank you ಅಣ್ಣ, thank you.
ತುಂಬ ಧನ್ಯವಾದಗಳು. ನನ್ನ.